ಅರಸೀಕೆರೆ ನಗರದ ಆನೆ ಬೆಟ್ಟದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆ ಪ್ರತಿವರ್ಷಂತೆ ಈ ವರ್ಷವೂ ಸಹ ಶ್ರದ್ಧಾ ಭಕ್ತಿಪೂರ್ವಕವಾಗಿ ನಡೆಯಿತು. ಮಹೋತ್ಸವದ ಅಂಗವಾಗಿ ಮೇಲ್ಕಂಡ ದೇವಸ್ಥಾನದಲ್ಲಿ ಅಡಿಕೃತ್ತಿಕೆ ಪ್ರಯುಕ್ತ ಬೆಳಿಗ್ಗೆ ಶ್ರೀ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ಮಧ್ಯಾಹ್ನ ಕಾವಡಿಗಳ ಉತ್ಸವ ನೆರವೇರಿತು. ಬೆಳಗ್ಗೆಯಿಂದ ಸಂಜೆವರೆಗೂ ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಯವರ ದರ್ಶನ ಪಡೆದು ಪುಣ್ಯರಾದರು. ಇದೇ ದಿವಸ ಸಂಜೆ 6-00 ಗಂಟೆಗೆ ಬೆಟ್ಟದ ಮೇಲೆ ಶ್ರೀ ಸ್ವಾಮಿಯವರ ರಥೋತ್ಸವವನ್ನು ಏರ್ಪಡಿಸಲಾಗಿತ್ತು. ವಿಶೇಷವಾಗಿ ಹೂವಿನ ಅಲಂಕಾರ ಭಕ್ತರ ಗಮನ ಸೆಳೆಯಿತು. ಉತ್ಸವದ ನಂತರ ಸಂಜೆ 7-00 ಗಂಟೆಗೆ ರಂಗುರಂಗಿನ ಮದ್ದುಗುಂಡು ಪ್ರದರ್ಶನ ಹಾಗೂ ಭದ್ರಾವತಿ ಪಳನಿಸ್ವಾಮಿಯವರಿಂದ ಪಂಬೆ ವಾದ್ಯ ಏರ್ಪಡಿಸಲಾಗಿತ್ತು.
ಶ್ರೀ ಆನೆ ಬೆಟ್ಟದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅರಸೀಕೆರೆ. ಇದು ಸುಮಾರು ಒಂದು 50 ವರ್ಷದಿಂದ ಇಲ್ಲಿ ಚೆನ್ನಾಗಿ ಪೂಜೆಗಳು, ಪುನಸ್ಕಾರಗಳು, ಅಭಿಷೇಕಗಳು ಬಹಳ ಚೆನ್ನಾಗಿ ನಡೀತಾ ಇದೆ. ಇವತ್ತು ಆಡಿ ಕೃತಿಗೆ ಹಾಗೂ ಭರಣಿ ಕೃತಿಗೆ ಪ್ರಯುಕ್ತ ನಿನ್ನೆ ಕೂಡ ಅಭಿಷೇಕ ಪೂಜೆ ಆಯಿತು. ಇವತ್ತು ಕೂಡ ಆ ಸ್ವಾಮಿಗೆ ಹಾಲಭಿಷೇಕ, ಅಂದರೆ ಹಾಲಭಿಷೇಕ ಅಂದರೆ ವಿಶೇಷವಾದ ಹಾಲಭಿಷೇಕ. ಸಾಮಾನ್ಯವಾಗಿ ಏನು ಮಾಡೋದು 150-200 ಲೀಟರ್ ಮೇಲೆ ಇವತ್ತು ಸ್ವಾಮಿಗೆ ಹಾಲಿನ ಅಭಿಷೇಕ ಆಗಿದೆ. ಆಮೇಲೆ ಪಂಚಾಮೃತ ಅಭಿಷೇಕ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಗೂ ಎಳನೀರು, ಗಂಧದಿಂದ ಅಭಿಷೇಕ, ವಿಭೂತಿಯಿಂದ ಅಭಿಷೇಕ ಹಾಗೂ ಪುಷ್ಪದಿಂದ ಅಭಿಷೇಕ, ಬಂಗಾರದಿಂದಲೂ ಕೂಡ ಅಭಿಷೇಕ, ಕನಕಾಭಿಷೇಕ, ಸುವರ್ಣಾಭಿಷೇಕ ಇತ್ಯಾದಿಗಳ ಭಕ್ತಾದಿಗಳಿಂದ ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸದಾ ಕೂಡ ಭಗವಂತ ಅವರೆಲ್ಲರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವರು ಇರ್ತಕ್ಕಂಥ ನಾಗದೋಷಗಳನ್ನೆಲ್ಲ ಪರಿಹಾರ ಮಾಡದೆ, ನಾಗದೋಷದಿಂದ ಅನೇಕವಾದ ದೋಷಗಳಿರ್ತವೆ. ಆ ನಾಗ ಸರ್ಪ ಸಂಸ್ಕಾರ ಹಾಗೂ ನಾಗದೋಷದಿಂದ ನಾಗಿನ ಅನೇಕವಾದ ದೋಷಗಳನ್ನು ಕೂಡ ಆ ಸ್ವಾಮಿ ನಿಮಗೆಲ್ಲ ಪರಿಹರಿಸ್ತಾನೆ. ಆ ಭಗವಂತ ನಿಮ್ಗೆ ಆಯುಸ್ಸು ಆರೋಗ್ಯ ಕೊಟ್ಟು ಅವನ ಆಶೀರ್ವಾದ ನಿಮಗೆ ಸದಾ ಇರಲಿ ಅಂತೇಳಿ ನಾವು ಭಗವಂತನ ಪ್ರಾರ್ಥಿಸ್ಕೊಳ್ತೀವಿ. ನಿಮಗೆಲ್ಲ ಒಳ್ಳೇದಾಗಲಿ.